ಮಗುವಿನ ಬೆನ್ಸವರ್ತ ಶಬ್ದ ಬರದಂತೆ ಅಳ್ತಿದ್ದಾಳೆ ಅನ್ವಿಕಾ. ಹೋಗಿ ಐಸ್ ಪ್ಯಾಕ್ ಇಟ್ಕೋ. ಹಿಂದೆ ಬಂದ ಅವನು ಹಾಗೆ ಹೇಳಿ ಮಗುವನ್ನು ಎತ್ಕೊಂಡು ಒಳಗೆ ಹೋದ. ಡೈನಿಂಗ್ ಟೇಬಲ್ ಬಳಿ ಅರ್ಜುನ್ ಮತ್ತು ರಾಧಾಕೃಷ್ಣ ಅವರು ಅನ್ವಿಕಾ ಕಾಯ್ತಿದ್ದಾರೆ. ಮಗುವಿಗೆ ಹಾಲು ಕುಡಿಸಿ ಮಲಗಿಸಿ ಬರ್ತೀನಿ ಅಂತ ಹೋದವಳು ಅರ್ಧ ಗಂಟೆ ಆದರೂ ಇನ್ನೂ ಬರಲಿಲ್ಲ. ರಾಧಾಕೃಷ್ಣ ಅವರು ಊಟದ ಸಮಯ ಮೀರ್ತಿದೆ ಅಂತ ಅವಳನ್ನ ಕರ್ಕೊಂಡು ಬರ್ತೀನಿ ಅಂತ ಮೇಲೆ ಹೋದ ಅರ್ಜುನ್. ಬಾಗಿಲು ತೆರೆದು ಯಾಕಿನ್ನೂ ಬರಲಿಲ್ಲ ಅಂತ ಕೇಳೋ ಅಷ್ಟರಲ್ಲಿ ಸೀರೆ ಉಟ್ಕೊಳ್ತಿದ್ದ ಅನ್ವಿಕಾ ತಕ್ಷಣ ಅದನ್ನು ಎದೆಗೆ ಅಡ್ಡ ಹಿಡ್ಕೊಂಡ್ಳು. ಅರ್ಜುನ್ ಮಿಂಚಿನಂತೆ ಹಿಂದಕ್ಕೆ ತಿರುಗಿ ಹೋಗೋಷ್ಟರಲ್ಲಿ ನನಗೆ ಹಸಿವಿಲ್ಲ, ನೀವು ಊಟ ಮಾಡಿ ಅಂತ ಹೇಳಿ ಡ್ರೆಸ್ಸಿಂಗ್ ರೂಮ್ಗೆ ಹೋಗ್ಬಿಟ್ಲು. ಅರ್ಜುನ್ ಕೆಳಗೆ ಬಂದು, ಖುಷಿ ಇನ್ನೂ ಮಲಗಿಲ್ಲ ತಾತ, ಅವಳು ಮತ್ತೆ ತಿಂತೀನಿ ನಮ್ಮನ್ನು ಊಟ ಮಾಡೋದಕ್ಕೆ ಹೇಳಿದ್ಲು ಅಂತ ಹೇಳಿ ತಾನೇ ಊಟ ಬಡಿಸ್ದ ಅರ್ಜುನ್. ಅನ್ವಿಕಾ ಬೇಸರ ಮಾಡ್ಕೊಂಡಿದ್ದಾಳೇನೋ ಕಣೋ ಅರ್ಜುನ್. ಹೌದು ತಾತಯ್ಯ, ಕೋಪದಲ್ಲಿ ಹೊಡೆದು ಬಿಟ್ಟೆ ಅಂತ ನನಗೆ ಪಶ್ಚಾತ್ತಾಪ ಇದೆ, ಆದರೆ ಇನ್ನೊಮ್ಮೆ ಹೀಗೆ ಮಾಡಬಾರ್ದು ಅಂತ ಕ್ಷಮೆ ಕೂಡ ಕೇಳಲಿಲ್ಲ ಅಂದ ಗಂಭೀರವಾಗಿ. ಅವಳ ಮೇಲೆ ನಿನಗೆ ಎಷ್ಟು ಕಾಳಜಿ ಇಲ್ದಿದ್ರೆ ಅಷ್ಟು ಆತಂಕದಲ್ಲಿಯೂ ಅನ್ವಿಕಾ ಅಲ್ಲಿಗೆ ಹೋಗಿರ್ತಾಳೆ ಅಂತ ಯೋಚಿಸಿದೆ. ಅವಳಿಗೆ ತಿಳಿದಿರೋ ಜಾಗಗಳು ಕೆಲವೇ, ಮನೆ, ಆಫೀಸ್, ಆಶ್ರಮ, ದೇವಸ್ಥಾನ. ಅವುಗಳಲ್ಲಿ ಹುಡುಕೋದು ದೊಡ್ಡ ಕಷ್ಟ ಏನಲ್ಲ. ಅಲ್ಲೂ ಇಲ್ದಿದ್ರೆ ಅದು ನಿಮ್ಮ ಅಳಿಯನ ಕೆಲಸವೇ ಅಂತ ಯೋಚಿಸಿದೆ ಅಷ್ಟೇ ಹೊರತು ಅವಳ ಮೇಲೆ ಬೇರೆ ಭಾವನೆ ಇಲ್ಲ. ಒಪ್ಕೊಳ್ಳೋದಿಲ್ವಲ್ಲ ಮೊಂಡ ಅಂದ್ಕೊಂಡು ಊಟ ಮುಗಿಸಿ ಅನ್ವಿಕಾ ಬಂದು ಊಟ ಮಾಡಿ ಹೋಗೋವರೆಗೂ ಇಲ್ಲೇ ಇರು ಅಂತ ಹೇಳಿ ಹೊರಟು ಹೋದರು ರಾಧಾಕೃಷ್ಣ. ಅವರು ತಮ್ಮ ಕೋಣೆಗೆ ಹೋದ್ಮೇಲೆ ಊಟದ ತಟ್ಟೆ ಹಿಡ್ಕೊಂಡು ಅನ್ವಿಕಾಳಿಗಾಗಿ ಹೋದ ನಮ್ಮ ಮಾನ್ಸ್ಟರ್. ನಿಧಾನವಾಗಿ ಶಬ್ದ ಮಾಡದೆ ಬಾಗಿಲು ತೆರೆದವನಿಗೆ ಕೋಣೆಯೆಲ್ಲ ಮಂದ ಬೆಳಕಿನಿಂದ ಕೂಡಿದಂತೆ ಕಾಣ್ತು. ಮಗುವನ್ನು ಪಕ್ಕದಲ್ಲಿ ಮಲಗಿಸ್ಕೊಂಡು ಜೋಗುಳ ಹಾಡ್ತಿದ್ದ ಅನ್ವಿಕಾಳ ಭುಜಗಳು ಕದಡ್ತಿದ್ವು. ಅವಳು ಅಳ್ತಿದ್ದಾಳೆಯೇ ಅಂತ ತಟ್ಟೆಯನ್ನು ಪಕ್ಕಕ್ಕಿಟ್ಟು ಅನ್ವಿಕಾ ಅಂತ ಕರೆದ. ಕ್ಷಣಾರ್ಧದಲ್ಲಿದ್ದವನನ್ನಲ್ಲಿ ನೋಡಿ ಕಣ್ಣು ಒರೆಸ್ಕೊಂಡು ದೀಪ ಹಚ್ಚೋದಕ್ಕೆ ಹೋಗ್ತಿದ್ದ ಅನ್ವಿಕಾಳ ಕೈ ಹಿಡಿದು ತಡೆದು, ಮಗುವಿಗೆ ತೊಂದರೆ ಆಗುತ್ತೆ, ಯಾಕೆ ಅಳ್ತಿದ್ಯಾ ಅಂತ ಕೇಳುತ್ತಲೇ ಊದ್ಕೊಂಡಿದ್ದ ಅನ್ವಿಕಾಳ ಕೆನ್ನೆಯನ್ನು ನೋಡ್ದ. ಸ್ನಾನ ಮಾಡಿದ್ರಿಂದ ಬಿಟ್ಟಿದ್ದ ಹಸಿ ಕೂದಲು ಕೆನ್ನೆಗಳನ್ನ ಮರೆಮಾಚ್ತಿದ್ರೆ ಜಿಂಕೆ ಮರಿಯಂತೆ ಅವನ ಕಣ್ಣುಗಳನ್ನ ಧೈರ್ಯ ಮಾಡಿ ನೋಡಿದ್ಲು. ಐಸ್ ಇಡ್ಲಿಲ್ವಾ? ಇಲ್ಲ ಅಂತ ತಲೆ ಆಡಿಸಿದ್ಲು. ಖುಷಿಯ ಔಷಧಿಗ ಕೋಣೆಯಲ್ಲೇ ಇದ್ದ ಸಣ್ಣ ಫ್ರಿಜ್ನಿಂದ ಐಸ್ ಪ್ಯಾಕ್ ಒಂದನ್ನು ತಂದು ಇಟ್ಕೋ ಅಂದ ಮೃದು ಧ್ವನಿಯಲ್ಲಿ. ನೋವಾಗ್ತಿದೆ ಅಂತ ತಲೆ ತಗ್ಸಿದ ಅವಳ ಕಣ್ಣಿನಿಂದ ಹನಿಗಳು ಜಾರದ್ವು. ಚುರುಕೆಂದ ಮನಸ್ಸು ಪಶ್ಚಾತ್ತಾಪ ಪಡ್ತಿದ್ರೆ ನಾನು ಸಹಾಯ ಮಾಡ್ಲಾ ಅಂದ ಮೀನಿನಂಥ ಕಣ್ಣುಗಳಲ್ಲಿ ಯಾವುದೋ ಆಶ್ಚರ್ಯ. ಅವಳು ನೋಡ್ತಿದ್ದಂತೆ ಮೊಣಕಾಲು ಊರಿ ಕೂತ ಅರ್ಜುನ್ ಅವಳ ಕಪ್ಪು ಕೂದಲನ್ನು ಮೆಲ್ಲಗೆ ಬೆರಳುಗಳಿಂದ ಸರಿಸಿ ನಿಧಾನವಾಗಿ ಐಸ್ ಪ್ಯಾಕ್ ಇಟ್ಟ. ಉರಿತಿರೋ ನೋವಿಗೆ ಅರ್ಚೋದಕ್ಕೋಗಿ ಅರ್ಜುನ್ ಕೈಯನ್ನು ಗಟ್ಟಿಯಾಗಿಡ್ಕೊಂಡ್ಳು. ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ಅವನಿಗೆ ಮತ್ತಷ್ಟು ವ್ಯಥೆಯಾಯಿತು. ನಿನ್ನ ಮೇಲೆ ಕೈ ಮಾಡಿದ್ದಕ್ಕೆ ನನ್ನ ಕ್ಷಮಿಸು ಅನ್ವಿಕಾ. ಕ್ಷಮೆ ಕೇಳೋದಕ್ಕೆ ನನಗೇನು ಈಗೋ ಇಲ್ಲ, ಆದರೆ ಕ್ಷಮೆ ಕೇಳಿದ ಮೇಲೆ ನೀನು ಮತ್ತೆ ಇಂಥ ತಪ್ಪು ಮಾಡಿದ್ರೆ ನನಗೆ ಕೋಪಕ್ಕೆ ಬಲಿಯಾಗೋದು ನೀನೇ. ಆದರೆ ಇಷ್ಟೊಂದು ನಿನ್ನನ್ನು ನೋಯಿಸ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ನಾನು ನಿಜವಾಗಿಯೂ ತುಂಬ ರಿಯಲಿ ವೆರಿ ಸಾರಿ.
ಅರ್ಜುನಲ್ಲಿ ಈ ಮುಖವನ್ನು ನೋಡ್ತಿರೋ ಅನ್ವಿಕಾಳ್ ಕಣ್ಣುಗಳು ಅರಳಿದ್ವು. ಹುಡುಗಿ ಮೇಲೆ ಕೈ ಮಾಡುವಷ್ಟು ಮೂರ್ಖನಲ್ಲ ಅಂತಿದ್ದ ಅವನ ಕೈ ಹಿಡ್ಕೊಂಡು ನನ್ನನ್ನು ಕ್ಷಮಿಸಿ ಅಂದ್ಲು ಮರಳಿ. ಯಾಕೆ? ನಿಮ್ಮ ಅನುಮತಿ ಇಲ್ಲದೆ ಕೋರ್ಟ್ನಲ್ಲಿ ಹಾಗೆ ಹೇಳಿದ್ದಕ್ಕೆ, ನಿಮ್ಗೆ ಹೇಳದೆ ಹೋಗಿ ಕೋಪ ತರಿಸಿದ್ದಕ್ಕೆ, ಫೋನ್ ಮಾಡಲು ಮೊಬೈಲ್ ತೆಗೆದುಕೊಂಡು ಹೋಗೋದು ಮರೆತು ಬಿಟ್ಟೆ ಅಂದ್ಲು. ಪರವಾಗಿಲ್ಲ, ಇನ್ನೊಮ್ಮೆ ಹೀಗಾಗಬಾರ್ದು ಅಂತ ಹೇಳಿ ಊಟ ಮಾಡು, ಔಷಧಿ ತಗೊಳ್ಳುವಂತೆ ಅಂದರು. ಕೆನ್ನೆ ನೋವಾಗ್ತಿದೆ, ತಿನ್ನೋದಕ್ಕಾಗಲ್ಲ ಅಂದ್ಲು. ಸೂಪ್ ತಂದಿದ್ದೀನಿ ಕುಡಿ ಅಂತ ಹೇಳಿದ್ರು ಬೇಡ ಅಂತಿದ್ದ ಅವಳ ಮುಂದೆ ಕುರ್ಚಿ ಎಳೆದು ಕೂತು ಅವನೇ ಅವಳ ಬಾಯಿಗೆ ತಿನ್ನಿಸ್ದ. ಮೊದಲ ಬಾರಿ ಒಬ್ಬರ ಕೈಯಿಂದ ತಿಂತಾ ಇರೋ ಅನ್ವಿಕಾ ತೀವ್ರವಾದ ಭಾವುಕತೆಗೊಳಗಾಗಿ ಅತ್ತು ಬಿಟ್ಲು. ಏನಾಯಿತು? ಅವಳು ಹಠಾತ್ತಾಗಿ ಯಾಕೆ ಅಳ್ತಿದ್ದಾಳೆ ಅಂತ ಅರ್ಜುನ್ಗೆ ಅರ್ಥ ಆಗಲಿಲ್ಲ. ದುಃಖವನ್ನು ಹತ್ತಿಕ್ತಾ, ಇಲ್ಲಿವರೆಗೆ ನಾನು ಯಾರೂ ಹೀಗೆ ತಿನ್ನಿಸಿರಲಿಲ್ಲ, ತಾಯಿ ಪ್ರೀತಿ ಹೇಗಿರುತ್ತೆ ಅಂತ ನಂಗೆ ಗೊತ್ತಿಲ್ಲ ಅಂತ ಇನ್ನೂ ಹೇಳಲಾಗದೆ ಕೆಮ್ಮಿದ್ಲು. ತಲೆ ತಟ್ಟಿ ನೀರು ಕುಡಿಸಿದ್ರು ಕಡಿಮೆ ಆಗದಿದ್ದಾಗ ಅನ್ವಿಕಾಳನ್ನ ಎದೆಗೆ ಹತ್ತಿಕ್ಕಿಕೊಂಡು ಬೆನ್ನು ಸವರ್ತಾ ಕಾಮ್ ಡೌನ್ ಅಂತ ಲಾಲಿಸ್ತಿದ್ರೆ ತಾಯಿಯ ಪ್ರೀತಿ ಮತ್ತು ತಂದೆಯ ಲಾಲನೆ ಒಟ್ಟಿಗೆ ಅನುಭವಕ್ಕೆ ಬರ್ತಿದ್ರೆ ಆ ಪ್ರಯತ್ನವಾಗಿ ಅವನ ಬೆನ್ನನ್ನು ತಪ್ಕೊಂಡ್ಲು ಅನ್ವಿಕಾ. ಸಣ್ಣ ಮಗುವಿನಂತೆ ಅವಳು ಅಳತಿದ್ರೆ ದೂರ ಸರಿಸಲು ಮನಸ್ಸಾಗದೆ ಅವಳನ್ನ ಸಮಾಧಾನ ಪಡಿಸ್ತಿದ್ದಾನೆ ಅರ್ಜುನ್. ಲಯಬದ್ಧವಾಗಿ ಕೇಳಿಸ್ತಿದ್ದ ಅವನ ಎದೆ ಬಡಿತವನ್ನು ಕೇಳ್ತಿರೋ ಅನ್ವಿಕಾಳಲ್ಲಿ ಯಾವುದೋ ತಿಳಿಯದ ಚಡಪಡಿಕೆ, ನೋವಿನ ಜಾಗದಲ್ಲಿ ತನಗೊಂದು ಭರವಸೆ ಇದೆ ಎಂಬ ಧೈರ್ಯ. ಕೈಯಲ್ಲವನ ಅಂಗಿಯನ್ನು ಗಟ್ಟಿಯಾಗಿಡಿದು ಮತ್ತಷ್ಟು ಅವನ ಎದೆಯೊಳಗೆ ತಲೆ ಇಟ್ಲು. ಮೆದುಳು ದೂರ ಸರಿಸು ಅಂತ ಹೇಳ್ತಾ ಇದ್ರೂ ಅವಳ ಸಾಮೀಪ್ಯವನ್ನು ಬಿಡಬಾರ್ದಂಥ ಮನಸ್ಸು ಹಠ ಮಾಡ್ತಾ ಇದೆ. ಅವರ ನಡುವೆ ಕ್ಷಣಗಳು ನಿಶಬ್ದವಾಗಿ ಉರುಳಿ ಹೋದವು. ಖುಷಿ ಚಲಿಸಿದಾಗ ಇಬ್ಬರಲ್ಲೂ ಚಲನವಲನ ಬಂತು. ಅರ್ಜುನ್ ದೂರ ಸರಿಯಲು ಹೋದಾಗ ಅವಳ ಕೂದಲು ಅವನ ಅಂಗಿ ಗುಂಡಿಯಲ್ಲಿ ಸಿಕ್ಕಾಕೊಂಡು ಇಬ್ಬರಿಗೂ ಗಂಟು ಹಾಕದೆ ಅಂತ ತುಂಟತನದಿಂದ ನಗ್ತಿದ್ವು. ಮೆಲ್ಲಗೆ ಅವುಗಳನ್ನ ಬಿಡಿಸಿ ಎಳೆತಿದ್ರೆ ಖುಷಿಗಿನ್ನೂ ಯಾವುದೇ ತೊಂದರೆ ಬರೋದಿಲ್ವಲ್ಲ ಸರ್ ಅಂತ ಕೇಳಿದ್ಲು. ತಾವು ಪತಿ ಪತ್ನಿ ಅಂತ ಹೇಳಿದ್ರಿಂದಲೇ ನಿಜಕ್ಕೂ ಸಮಸ್ಯೆ ಶುರುವಾಗಿದೆ ಅಂತ ಹೇಳಿ ಅನ್ವಿಕಾಳನ್ನು ಗಾಬರಿಗೊಳಿಸೋದು ಇಷ್ಟ ಇಲ್ಲದೆ, ಇಲ್ಲ, ಆದರೆ ಜಾಗರೂಕತೆಯಿಂದ ಇರಬೇಕು ಅಂದ. ಹಾಂ ಅಂದ್ಲು ವಿದ್ಯಾರ್ಥಿನಿಯಂತೆ ತಲೆಯಾಡಿಸಿ. ಆ ಕ್ಷಣದಲ್ಲಿ ಖುಷಿಗೂ ಅವಳಿಗೂ ದೊಡ್ಡ ವ್ಯತ್ಯಾಸ ಏನೂ ಇಲ್ಲ ಅನ್ನಿಸ್ಲಿಲ್ಲ. ತುಟಿಯಂಚಿನ ಕಿರುನಗೆಯನ್ನು ಅಡಗಿಸಿ ಸೂಪ್ ಕುಡಿಸಿ ಔಷಧಿಯನ್ನು ಕೊಟ್ಟು ಶುಭರಾತ್ರಿ ಹೇಳಿ ಬಾಗಿಲು ಹಾಕಿ ಬಂದ. ಕೆಲಸ ಮಾಡೋದಕ್ಕೆ ಮನಸ್ಸು ಬಾರದೆ ಬಾಲ್ಕನಿಗೆ ಹೋಗಿ ಸಿಗರೇಟ್ ಮಾಡ್ತಿದ್ದ ಅವನಿಗೆ ಅಂಗಿಯಿಂದ ಅನ್ವಿಕಾಳ್ ಕೂದಲಿನ ಸುವಾಸನೆ ಮೂಗಿಗೆ ಬಡಿದು ಮೆದುಳಿನಲ್ಲಿ ಸ್ಥಿರವಾಯಿತು. ಯಾವತ್ತೂ ಇಲ್ಲೋದು ಯಾಕೆ ಹೀಗಾಗ್ತಿದೆ, ಅವಳಿಗೆ ನಾನು ಆಕರ್ಷಿತನಾಗ್ತಿದ್ದೇನೆಯೇ ಅಂದ್ಕೊಳ್ಳುತ್ತಲೇ ಮುಗ್ಧತೆ ತುಂಬಿದ ಅನ್ವಿಕಾಳ್ ಮುಖ, ಭಯದಿಂದ ಬೆಚ್ಚಿಬಿದ್ದ ಕಣ್ಣುಗಳು, ಖುಷಿ ಮೇಲೆ ತೋರಿಸೋ ಅಪಾರ ಪ್ರೀತಿ ಮತ್ತು ಕಾಳಜಿ ಅವಳನ್ನು ಪದೇ ಪದೇ ನೆನಪು ಮಾಡ್ತಿವೆ. ಮದುವೆ ಆದರೆ ಏನಾಗುತ್ತೆ? ಅಂತರಾತ್ಮ ಕೇಳಿದ ಪ್ರಶ್ನೆಗೆ ಅವನ ಬಳಿ ಉತ್ತರ ಇಲ್ಲ. ಮದುವೆ ಎಂಬ ಮಾತನ್ನೇ ಮರೆತುಬಿಟ್ಟೆನೋ ಅಥವಾ ಖುಷಿ ಜೊತೆ ಜೀವನ ಕಳೆದು ಬಿಡೋಣ ಅಂದುಕೊಂಡೋ ಅವನಿಗೆ ಸ್ಪಷ್ಟತೆ ಇಲ್ಲ.
ನಗು ಬಂತು. ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನು ನಡೆಸ್ತಿರೋ ತಾನು ಎಲ್ಲ ವಿಷಯಗಳಲ್ಲಿ ನೇರವಾಗಿಯೂ ಸ್ಪಷ್ಟವಾಗಿಯೂ ಇರ್ತಾನೆ. ಆದರೆ ಒಬ್ಬ ಹುಡುಗಿ ವಿಷಯದಲ್ಲಿ ಇಲ್ಲ ಅಂದರೆ ವಿಚಿತ್ರ ಅನಿಸುತ್ತೆ. ಸಿಗರೇಟ್ ನುಜ್ಜುಗುಜ್ಜು ಮಾಡಿ ತಲೆ ಕೊಡವ ಹೋಗಿ ಲ್ಯಾಪ್ಟಾಪ್ ಹಿಡಿದು ಸೋಫಾದಲ್ಲಿ ಕೂತ. ಬೆಳಗ್ಗೆ ಏಳುವಷ್ಟಕ್ಕೆ ಸುಂದರವಾದ ಅಗರಬತ್ತಿ ವಾಸನೆ ಬರ್ತಿದ್ರೆ ಅನ್ವಿಕಾ ಸರಿಯಾಗಿದ್ದಾಳೆ ಅಂದ್ಕೊಂಡೆದ್ದು ಸಿದ್ಧವಾಗಿ ಕೆಳಗೆ ಬಂದ. ಖುಷಿ ಕಿಲಕಿಲನೆ ನಕ್ಕದ್ಲು. ಅವಳೊಂದಿಗೆ ಮಾತಾಡ್ತಾ ತಾತಯ್ಯನಿಗೆ ಶುಭೋದಯ ಹೇಳಿ ಅನ್ವಿಕಾಳಿಗಾಗಿ ಹುಡುಕ್ತಾ ಅಡುಗೆ ಮನೆ ಇದ್ದಾಳೆ ಅಂತ ಹೇಳಿದ್ರು ರಾಧಾಕೃಷ್ಣ ಮೊಮ್ಮಗನ ನೋಟಕ್ಕೆ ಉತ್ತರವಾಗಿ. ಸಮಯ ಆಗ್ತಿದೆ ತಾತಯ್ಯ, ತಿಂಡಿ ಮುಗಿಸಿ ಆಫೀಸ್ಗೆ ಹೋಗಿ ಬರೋಣ ಅಂದ ಬೀಟ್ರೂಟ್ನಂತೆ ಕೆಂಪಾದ ಮುಖದೊಂದಿಗೆ. ನಾನು ಬರ್ತೀನಿ ಅರ್ಜುನ್, ಮನೆಯಲ್ಲಿದ್ದೇನು ಮಾಡಲಿ? ಅನ್ವಿಕಾ ಖುಷಿ ಜೊತೆ ಬಿಡುವಿಲ್ದಿದ್ದಾಳೆ, ನನಗೆ ಒಬ್ಬನಿಗೆ ಏನೂ ತೋಚ್ತಿಲ್ಲ ಅಂದರು. ಸರಿ ಬನ್ನಿ ಅಂದಿದ್ರಿಂದ ಉತ್ಸಾಹದಿಂದ ಅನ್ವಿಕಾ ಮಾಡಿದ ರಾಗಿ ದೋಸೆ ತಿಂದು, ಅನ್ವಿಕಾ ನಾನು ಆಫೀಸ್ಗೆ ಹೋಗ್ತಿದ್ದೀನಿ ಅಂದರು. ಹ್ಞೂ ಸರಿ ತಾತ ಅಂದ್ಲು. ಅವಳ ಕೆನ್ನೆ ಊತ ಕಡಿಮೆಯಾಗಿದೆ, ಆದರೆ ಇನ್ನೂ ಕೆಂಪಗಿದೆ. ಮಗು ಮಲಗಿದ್ರೆ ನೀನು ಕೂಡ ವಿಶ್ರಾಂತಿ ತಗೋ ಅಂತ ಪ್ರೀತಿಯಿಂದ ಹೇಳಿ ಕಾರ್ ಹತ್ತಿದ್ರು. ಫೈಲ್ಸ್ ಹಿಡಿದು ಬಂದ ಅರ್ಜುನ್ ಮಧ್ಯಾಹ್ನದ ಊಟ ಆಫೀಸ್ನಲ್ಲೇ ಮಾಡ್ತೀವಿ ಅಂತ ಪರೋಕ್ಷವಾಗಿ ಅವಳಿಗೂ ವಿಶ್ರಾಂತಿ ತೆಗೆದುಕೊಳ್ಳೋದಕ್ಕೆ ಹೇಳ್ದ. ಹ್ಞೂ ಅಂದ್ಲು ಅತಿ ಮೆಲ್ಲಗೆ. ಅವರು ಹೊರಟು ಹೋದರು. ಸರಿಯಾಗಿ ಒಂದು ಗಂಟೆಗೆ ಆಫೀಸ್ಗೆ ಊಟ ಕಳಿಸಿದ್ಲು. ಮೇಡಮ್ ಕೊಡೋದಕ್ಕೆ ಹೇಳಿದ್ರು ಅಂತ ಡ್ರೈವರ್ ಹೇಳಿದ್ರು. ಸರ್ ಅಂದ ಸೇವಕ. ನಿನ್ನ ಮಾತನ್ನು ಲಕ್ಷಿಸಿದ ಮನುಷ್ಯ ಎಷ್ಟು ದಿನಕ್ಕೆ ಸಿಕ್ಕಿದ್ಲು ಅರ್ಜುನ್ ಅಂತ ನಕ್ರು ರಾಧಾಕೃಷ್ಣ. ನನಗಾಗಲ್ಲ, ನಿಮಗಾಗಿ, ನಿಮ್ಮ ಆರೋಗ್ಯಕ್ಕಾಗಿ ಕಳಿಸಿರ್ತಾಳೆ. ಡಬ್ಬಗಳನ್ನ ತೆರೆದ ರಾಧಾಕೃಷ್ಣ ಅವರಿಗೆ ಎರಡು ಪ್ರತ್ಯೇಕ ಅಡುಗೆಗಳಿಂದ ಕೂಡಿದ ಮಧ್ಯಾಹ್ನದ ಊಟ ಕಾಣ್ತು. ನಮ್ಮಿಬ್ಬರಿಗಾಗಿ ಅಂತ ಹೇಳಿದರೆ ಅಲ್ಲ ಅಂತ ವಾದಿಸ್ತೀಯ, ಆದರೆ ನನ್ನ ಮಾತು ಕೇಳಿ ಅನ್ವಿಕಾಳನ್ನ ಮದುವೆಯಾಗು ಅರ್ಜುನ್, ಪ್ರತಿ ಹೊತ್ತು ಮನೆ ಊಟ ಚೆನ್ನಾಗಿ ಮಾಡ್ಬೋದು ಅಂದರು ಹೊಳೆಯೋ ಗುತ್ತಿ ಬದನೆಕಾಯಿನ ಬಾಯಿಗೆ ಹಾಕ್ಕೊಳ್ತಾ. ತಾತಯ್ಯ ಏನಿದು ಸಣ್ಣ ಮಗು ಥರ, ಅರೆ ನನಗೆ ಹೀಗೆ ಇಷ್ಟ, ಊಟದ ಬಳಿಯೂ ಶಿಸ್ತು ಎಂದು ನಿಯಮಗಳನ್ನ ಹಾಕಬೇಡ ಅಂತ ಊಟದ ತಟ್ಟೆಯಲ್ಲಿ ಹಾಕ್ಕೊಂಡು ಕುರುಕಲಾದ ಹಪ್ಪಳಗಳನ್ನ ಕೂಡ ತಿಂತಿದ್ರೆ ಇಷ್ಟೊಂದು ತಿಂದರೆ ತೂಕ ಹೆಚ್ಚಾಗೋದು ಖಂಡಿತ ಅಂದ. ಈ ಪಥ್ಯ ಮಾಡಿ ನಾನೇನು ಸಿನಿಮಾಗೆ ಹೋಗ್ತಿಲ್ವಲ್ಲ, ಬದುಕಿರೋಷ್ಟು ದಿನ ಇಷ್ಟ ಆದದನ್ನು ತಿಂತ ಹಾಯಾಗಿ ಕಳೆದು ಬಿಡ್ತೀನಿ. ಆದರೆ ನನಗೊಂದೇ ಕೊರತೆ ಅರ್ಜುನ್, ನಿನ್ನ ಮದುವೆ ನೋಡದೆ ಹೋಗ್ತೀನೇನೋ ಅಂತ. ತಾತ ಅಂತ ಕೋಪದಿಂದ ನೋಡ್ದ. ಸರಿ ಸರಿ ಕೋಪ ಮಾಡ್ಕೊಡ್ಬೇಡ, ತಿನ್ನು ಅಂತ ಆ ಮೊಸರಿನ ಡಬ್ಬ ಇತ್ತ ಕೊಡು ಅಂದರು. ಅದೇ ಗಂಭೀರ ಮುಖದೊಂದಿಗೆ ನೀಡಿ ಸಾಂಬಾರು ಸ್ವಲ್ಪ ಅನ್ನಕ್ಕೆ ಹಾಕ್ಕೊಂಡು ಒಂದು ತುತ್ತು ಬಾಯಿಗಿಟ್ಕೊಂಡ. ಅಮೃತದಂತೆ ಅನಿಸಿ ಹ್ಞೂ ಅಂದ. ಸಂಡಿಗೆ ನಂಚ್ಕೋ, ಅದ್ಭುತವಾಗಿರುತ್ತೆ ಅಂತ ಹೇಳಿದರು ರಾಧಾಕೃಷ್ಣ. ನಗ್ತಾ ತನ್ನ ಊಟವನ್ನು ಹೊಟ್ಟೆ ತುಂಬ ತಿಂದ ಆ ರಾಕ್ಷಸ. ಅನ್ವಿಕಮ್ಮ ಸುಖೀಭವ ಅಂತ ತೇಗಿದ್ರು ರಾಧಾಕೃಷ್ಣ. ನಕ್ಬಿಟ್ಟ ಅರ್ಜುನ್.
ಕೋರ್ಟ್ನಲ್ಲಿ ನನ್ನನ್ನು ಯಾಕೆ ಹಾಗೆ ಮಾತಾಡೋದಕ್ಕೆ ಹೇಳಿದ್ರಿ? ಬೇಕಂತ ಯಾರಾದರೂ ಹುಚ್ಚರಾಗೋದಕ್ಕೆ ನೋಡ್ತಾರಾ? ಎಲ್ಲರೂ ನನ್ನನ್ನು ಒಬ್ಬ ಜೋಕರ್ನಂತೆ ನೋಡಿದ್ರು. ತಲೆ ತೆಗೆದಂತಾಯಿತು. ಮೇಲಾಗಿ ಕೇಸ್ ಅವರೇ ಗೆದ್ದರು. ಈಗ ನನ್ನನ್ನು ಏನು ಮಾಡಬೇಕಂತೀರಿ? ಹತಾಶೆಯಿಂದ ಅರ್ಚಿತಾಳು ಮೈಥಿಲಿ. ಶಾಂತ ಆಗು ಬೇಬಿ, ಶಾಂತ ಆಗು. ಯಾಕೆ ಆವೇಶಪಟ್ಟು ಆರೋಗ್ಯವನ್ನು ಹಾಳು ಮಾಡ್ಕೊಳ್ತೀಯಾ? ನೀನು ಹಾಗೆ ಮಾತನಾಡಿದ್ರಿಂದಲೇ ಅಲ್ವಾ ಅರ್ಜುನ್ ಮತ್ತು ಅನ್ವಿಕಾ ನಡುವಿನ ಸಂಬಂಧ ಹೊರಬಂದಿದ್ದು. ಈಗ ನಾವೇನು ಮಾಡಬೇಕಂತ ನನಗೊಂದು ಆಲೋಚನೆ ಬಂದಿದೆ. ಏನು ಆಲೋಚನೆ? ಆದರೂ ಇನ್ನೂ ಮಾಡೋದಕ್ಕೇನಿದೆ? ಎಲ್ಲವೂ ಮುಗಿದು ಹೋದ್ಮೇಲೆ ಅವರು ಪತಿ ಪತ್ನಿ ಅಂತ ಕೋರ್ಟ್ ಕೂಡ ನಂಬಿದೆ. ಇನ್ನು ಮಾಡೋದಕ್ಕೇನಿದೆ ಎಂಬ ಕಿರಿಕಿರಿ ಅವಳಲ್ಲಿ. ಏನಿದೆ ಅಂತ ನಾನು ಹೇಳ್ತೀನಿ, ನೀನು ಆರಾಮವಾಗಿರು ಅಂತ ಫೋನ್ ಪಕ್ಕಕ್ಕಿಟ್ಟ ಆ್ಯಂಟೋನಿ. ಆಹಾಹಾ ಅರ್ಜುನ್, ಆ ಹುಡುಗಿ ಕೇವಲ ಆರೈಕೆ ಮಾಡೋಳು ಅಂದ್ಕೊಂಡ್ರೆ ಹೆಂಡತಿಯಾಗಿ ಬದಲಾಗಿದ್ದಾಳೆ. ಪರವಾಗಿಲ್ಲ, ನಿನ್ನನ್ನು ಮುಗಿಸೋದಕ್ಕಿಂತ ಅವಳನ್ನ ಬಲೆಗೆ ಹಾಕ್ಕೊಳ್ಳೋದು ಬಹಳ ಸುಲಭ. ನಾನು ಬರೋವರೆಗೆ ಮಜಾ ಮಾಡು, ಬಂದಮೇಲೆ ನಿನಗೆ ಹೇಗಿದ್ರು ನಿದ್ರೆ ಇರೋದಿಲ್ವಲ್ಲ ಅಂತ ಖಳನಾಯಕನ ನಗು ನಕ್ಕ ಆ್ಯಂಟೋನಿ. ಮನೆಗೆ ಬರುವಷ್ಟರಲ್ಲಿ ಅನ್ವಿಕಾ ಮತ್ತು ಖುಷಿ ಅಜಾರದಲ್ಲಿ ಆಟ ಆಡ್ತಿದ್ರು. ಅವಳೀಗ ಸಾಮಾನ್ಯವಾಗಿದ್ದಾಳೆ ಅಂತ ಅನ್ನಿಸ್ತು. ಅನ್ವಿಕಾ, ಮಧ್ಯಾಹ್ನದ ಊಟ ಅದ್ಭುತವಾಗಿತ್ತು ತಾಯಿ, ಪ್ರತಿದಿನವೂ ಹಾಗೆ ಹೊಸ ಹೊಸ ಅಡುಗೆಗಳನ್ನೆಲ್ಲ ಕಳಿಸು ಅಂತ ಉತ್ಸಾಹದಿಂದ ಹೇಳಿದರು ರಾಧಾಕೃಷ್ಣ ಅವರು. ಅರ್ಜುನ್ ಏನು ಹೇಳ್ತಾನೋ ಅಂತ ಆಸಕ್ತಿಯಿಂದ ನೋಡ್ತಿದ್ದ ಅನ್ವಿಕಾಳಿಗೆ ಅವನೇನು ಅನ್ನದಿದ್ದಿದ್ದು ಸ್ವಲ್ಪ ಧೈರ್ಯ ನೀಡ್ತು. ಹಾಗೆ ತಾತಯ್ಯನವರೇ, ಆದರೆ ಖಾರ ಎಣ್ಣೆ ಮಸಾಲೆ ಮಾತ್ರ ವಾರಕ್ಕೆ ಒಂದೇ ಬಾರಿ ಅಂದ್ಲು. ಹ್ಞೂ ಸರಿ ಅನ್ವಿಕಮ್ಮ, ಸಪ್ಪೆ ಸಾರಾದರೂ ಮತ್ತೊಂದು ತುತ್ತು ಬೇಕೆನ್ನುವಂತೆ ಮಾಡ್ತೀಯಾ ಅಂತ ನಗ್ತಾ ಸ್ನಾನ ಮಾಡೋದಕ್ಕೆ ಹೋದರು. ಖುಷಿಯನ್ನು ಎತ್ಕೊಂಡು ಅರ್ಜುನ್ ನೇರವಾಗಿ ಮೇಲೆ ಹೋದ. ಸಹಾಯಕಿ ನೆರವಿನಿಂದ ಅನ್ವಿಕಾ ರಾತ್ರಿ ಊಟ ಸಿದ್ಧಪಡಿಸೋದಕ್ಕೆ ಹೋದ್ಲು. ಊಟ ಮಾಡಿದ ಮೇಲೆ ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು ಅಂದ್ಲು. ಏನು ಅಂದ. ಅಜ್ಜಿ ಒಬ್ಬರೇ ತಾತನನ್ನು ನೋಡ್ಕೊಳ್ಳೋದು ಕಷ್ಟಪಡ್ತಿದ್ದಾರೆ, ಮೇಲಾಗಿ ಹಣಕಾಸಿನ ತೊಂದರೆಯಲ್ಲಿದ್ದಾರೆ. ನೀವು ಶ್ರಮ ಅಂದ್ಕೊಳ್ತಿದ್ರೆ ಅವರಿಗೆ ಒಬ್ಬ ಹೆಲ್ಪರನ್ನು ನೇಮಿಸ್ತೀರಾ ಅಂತ ಕೇಳಿದ್ಲು. ಹಣ ಇಲ್ದಿದ್ರೆ ಸಹಾಯಕ್ಕೆ ಸಂಬಳ ಹೇಗೆ ನೀಡ್ತಾರೆ? ನನಗೆ ಸಂಬಳದ ಖಾತೆಯಲ್ಲಿ ಹಣ ತುಂಬಿದೆ, ಅದರಲ್ಲಿ ಸ್ವಲ್ಪ ಅವರಿಗೆ ಕಳಿಸೋ ವ್ಯವಸ್ಥೆ ಮಾಡಿ. ಎಷ್ಟು ಕಷ್ಟಗಳು ಬಂದರೂ ಒಬ್ರಿಗೊಬ್ಬರು ಎಷ್ಟು ಅನ್ಯೋನ್ಯವಾಗಿರ್ತಾರೆ ಅವರು, ನನಗೂ ಕಷ್ಟ ಸಮಯದಲ್ಲಿ ನೆರವಾಗಿದ್ದಾರೆ ಅಂದ್ಲು. ಸರಿ ಅಂದ ಅರ್ಜುನ್. ಅಷ್ಟಕ್ಕೆ ಸಂತೋಷಪಟ್ಲು ಅನ್ವಿಕಾ. ಅಂದು ಕಚೇರಿಯಿಂದ ಬೇಗನೆ ಬಂದರು ಅರ್ಜುನ್ ಮತ್ತು ರಾಧಾಕೃಷ್ಣ ಅವರು. ಅನ್ವಿಕಾ ಬೇಗ ತಯಾರಾಗು ಅಂದರು ಅವರು. ಎಲ್ಲಿಗೆ ಅಂದ್ಲು. ವೀಕೆಂಡ್ ಅಲ್ವಾ, ಎರಡು ದಿನ ನಾವೆಲ್ಲ ಹಾಗೆ ಹೊರಗೆ ಹೋಗ್ತಿದ್ವಿ, ಸಣ್ಣ ಪ್ರವಾಸದಂತೆ ಅಂದ್ಕೋ ಅಂದರು. ಏನು ಪ್ರವಾಸನಾ? ಯಾಕಷ್ಟ ಆಗತ್ತ? ಅಲ್ಲ, ಸರ್ಗಷ್ಟು ಸಮಯ ಇದೆಯಾ? ಇದ್ದರೂ ಅವನು ಹೋಗೋ ಮನುಷ್ಯನಲ್ಲ, ಮನೆ ಕಚೇರಿ ಇದೇ ಲೋಕ ಆಗಿದೆ ಕಳೆದ ನಾಲ್ಕು ವರ್ಷಗಳಿಂದ. ನೀನು ಖುಷಿ ಮನೆಯಲ್ಲೇ ಇರ್ತೀರಲ್ಲ, ಕನಿಷ್ಠ ಶನಿವಾರ ಭಾನುವಾರಗಳಲ್ಲಾದರೂ ಹಾಗೆ ಹೊರಗೆ ಹೋಗೋಣ ಅಂತ ಮೊನ್ನೆಯಿಂದ ಕೇಳ್ತಿದ್ದೆ, ಇವತ್ತು ಒಪ್ಕೊಂಡಿದ್ದಾನೆ. ಅವನ ಮನಸ್ಸು ಬದಲಾಗೋ ಮುನ್ನ, ಮತ್ತೊಂದು ಕೆಲಸ ಬರೋ ಮುನ್ನ ನಾವು ಹೋಗಬೇಕು, ನಡಿ ನಡಿ ಅಂತ ತರಾತುರಿ ಮಾಡಿದ್ರು. ಅರ್ಜುನನ್ನ ನೋಡಿದ್ಲು. ಖುಷಿಯನ್ನು ನಾನು ಸಿದ್ಧಪಡಿಸ್ತೀನಿ, ಎರಡು ದಿನಕ್ಕೆ ಸರಿಯಾದ ಸಾಮಾನುಗಳನ್ನ ಸಿದ್ಧಪಡಿಸೋದಕ್ಕೆ ಹೇಳು ಅಂತ ಹೋಗ್ಬಿಟ್ಟ.
ಅನ್ವಿಕಾ ಆಶ್ಚರ್ಯದಿಂದ ನೋಡ್ತಾ ಹೋಗಿ ಸಾಮಾನುಗಳನ್ನ ಸಿದ್ಧಪಡಿಸಿ ಪೀಚ್ ಬಣ್ಣದ ಚೂಡಿದಾರ್ನಲ್ಲಿ ಬಂದ್ಲು. ಸಾಧಾರಣ ಅಂಗಿ ಮತ್ತು ಜೀನ್ಸ್ ಪ್ಯಾಂಟ್ನಲ್ಲಿ ಬಂದ ಅರ್ಜುನನ್ನು ಅವನ ಕೈಯಲ್ಲಿ ಹತ್ತಿ ಬಟ್ಟೆಯಲ್ಲಿ ಗುಲಾಬಿ ಬಣ್ಣದ ಸ್ವೆಟರ್ನಲ್ಲಿ ಕರಡಿ ಮರಿಯಂತಿದ್ದ ಖುಷಿಯನ್ನು ನೋಡಿ ಖುಷಿ ಪುಟ್ಟಿ ಅಂತ ಅವಳನ್ನ ಎತ್ಕೊಂಡು ಮುತ್ತಿಟ್ಲು. ಎಲ್ಲರೂ ಸಿದ್ಧವಾಗಿ ಕಾರ್ನಲ್ಲಿ ಏರ್ಪೋರ್ಟ್ಗೆ ಹೊರಟರು. ಸಣ್ಣ ಪ್ರವಾಸ ಅಂತ ವಿಮಾನ ನಿಲ್ದಾಣಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಆಕಾಶದಲ್ಲಿ ಹಾರ್ತಿರೋ ವಿಮಾನಗಳನ್ನ ನೋಡ್ತಾ ಇರುವ ಅನ್ವಿಕಾಳ ಕಣ್ಣುಗಳು ದೊಡ್ಡದಾಗಿ ಸಣ್ಣ ಮಗುವಿನಂತೆ ಸಂಭ್ರಮಿಸ್ತಿದ್ಲು. ತಾತಯ್ಯ ಎಲ್ಲಿಗೆ ಅಂತ ಹೇಳಿ ಅಂದ್ಲು. ನನಗೆ ಗೊತ್ತಿಲ್ಲ ಅನ್ವಿಕಾ. ಅದೇನು ನಿಮಗೆ ಗೊತ್ತಿಲ್ವಾ? ಎಲ್ಲಿಗಾದರೂ ಕರ್ಕೊಂಡು ಹೋಗಿ ಅಂದೆ. ಸರಿ ಅಂದ. ಹೋಗೋದು ಮುಖ್ಯ ಅಲ್ವಾ ಅಂತ ಎಲ್ಲಿಗೇನು ಅಂತ ವಿವರಗಳನ್ನ ಕೇಳಲಿಲ್ಲ. ಛೇ, ಮಾನ್ಸ್ಟರ್ನನ್ನು ಕೇಳಿದರೆ ಅಂದ್ಕೊಂಡು ಎಲ್ಲಿವರೆಗೂ ಹೋಗ್ತಿದ್ದೀವಿ ಸರ್ ಅಂದ್ಲು. ವಿಮಾನ ಎಲ್ಲಿ ಇಳಿಯುತ್ತೋ ಅಲ್ಲಿಗೆ ಅಂದ ಗತ್ತಿನಿಂದ. ಅಬ್ಬಾ, ಈ ಮನುಷ್ಯನಲ್ಲಿ ಈ ಮುಖವೂ ಇದೆ ಅಂತ ಬೆರಗಾಗಿ ಸುಮ್ಮನೆ ಅವನ ಹಿಂದೆ ಹೋದ್ಲು. ಚೆಕಿಂಗ್ ಮುಗಿದ ಮೇಲೆ ವಿಮಾನ ಹತ್ತುತ್ತಿದ್ರೆ ವಿಮಾನವನ್ನು ನೋಡೋದೇ ಮೊದಲ ಬಾರಿ ತಾತಯ್ಯ ಅಂತದ್ರಲ್ಲಿ ಹತ್ತುತ್ತಿದ್ದೀನಿ ಅಂದ್ಲು ಸಂಭ್ರಮದಿಂದ. ಕತೆ ಮುಂದುವರಿಯುತ್ತೆ. Thank you.